ನೀನು ನಮ್ಮ ಮನೇಲಿ ಯಾರು ಪ್ರೀತಿ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಆದ್ರೆ ಈ ಸಾಮ್ರಾಟ್ ಪ್ರೀತಿ ನಿನಗೆ ಯಾವತ್ತೂ ಸಿಗಲ್ಲ. ನಿನಗೆ ನಾ ತುಂಬಾ ಸತಿ ಹೇಳಿದ್ದೀನಿ, ನಿನ್ನನ್ನ ನನ್ನ ಹೆಂಡತಿ ಅಂತ ಒಪ್ಕೊಳ್ಳಲ್ಲ. ಇಷ್ಟು ದಿನ ನನ್ನ ಕಾರಣಕ್ಕೆ ಈ ಶಾಸ್ತ್ರ ಹಾಳಾಗಿದೆ. ಪಾಪ ಊರ್ಮಿಳಾಗೆ ಇದೊಂದು ವಿಚಾರದಲ್ಲಿ ಅದೆಷ್ಟು ನೋವು ಕೊಟ್ಟಿದ್ದೀನೋ ನನಗೆ ಗೊತ್ತಿಲ್ಲ. ಆದರೆ ಇವತ್ತು ಮಾತ್ರ ಯಾವುದೇ ಕಾರಣಕ್ಕೂ ನಾನು ಊರ್ಮಿಳಾಗೆ ನೋವು ಕೊಡೋ ರೀತಿ ನಡ್ಕೋಬಾರ್ದು. ಈ ಶಾಸ್ತ್ರ ಹಾಳಾಗಬಾರ್ದು. ಪಾಪ ನನಗೋಸ್ಕರ ಅವಳೆಷ್ಟೆಲ್ಲ ಕೆಲಸ ಮಾಡಿದಾಳೆ, ನನಗೋಸ್ಕರ ಅತ್ತಿದ್ದಾಳೆ, ನಕ್ಕಿದ್ದಾಳೆ, ಕೋಪ ಮಾಡ್ಕೊಂಡಿದ್ದಾಳೆ, ಒದ್ದಾಡಿದಾಳೆ. ಅವಳಿಗೆ ನಾನು ಏನು ಕೊಟ್ಟರು ಕಡಿಮೆನೆ. ಇಲ್ಲ, ಇವತ್ತು ಅವಳಿಗೆ ಇಷ್ಟ ಆಗೋ ರೀತಿನೇ ನಾನು ಇದ್ಬಿಡ್ತೀನಿ, ಅವಳಿಗೆ ಇಷ್ಟ ಆಗೋ ಥರನೇ ಬದುಕ್ಬಿಡ್ತೀನಿ.
ಕಳ್ಳನ ಮಗ ರಸಿಕ ರಸಿಕ. ಏನ್ ಬ್ರದರ, ಫುಲ್ ಝೂಮ್ ಆಗಿದ್ಯಾ? ಫುಲ್ ಖುಷಿನಾ?
ಖುಷಿನಾ? ಯಾವ ಕಾರಣಕ್ಕೆ? ನಾನು ನಾರ್ಮಲ್ ಆಗಿ ಹೇಗಿರ್ತೀನೋ ಹಾಗೆ ಇದೀನಪ್ಪ.
ಏನ್ ಸುಳ್ಳು ಹೇಳ್ತೀಯಾ ಬ್ರದರು ನೀನು? ಅಲ್ಲ, ಅಮ್ಮಂಗ ಅದ್ ಏನ್ ಮೋಡಿ ಮಾಡಿದ್ಯಾ ನೀನು? ಏನ್ ಕತೆ? ನೀನ್ ಏನೇ ಕೇಳಿದ್ರು ಒಪ್ಕೋತಾರೆ, ನೀನ್ ಏನೇ ಕೇಳಿದ್ರು ಮಾಡ್ತಾರೆ. ಹೆಂಗೋ ಇದೆಲ್ಲ?
ಲವ್, ಏನೋಣ ಹಿಂಗೆಲ್ಲ ಕೇಳ್ತೀಯಲ್ಲ, ಅಮ್ಮ ನಿನ್ ಮಾತು ಕೇಳ್ತಾರಲ್ವಾ?
ನಾನು ಹೇಳ್ದಂಗೆ ಕೇಳ್ತಾರೆ. ಏನ್ನ ಯಾರ ಹತ್ರ ಆದ್ರೂ ದುಡ್ಡಿಸ್ಕೊಬರೋ ವಿಚಾರನ, ಇಲ್ಲ ಯಾರಿಗಾದ್ರೂ ಗೋಡನ್ಗೆ ಭತ್ತ ತರೋ ವಿಚಾರ ಕೇಳ್ತಾರೆ. ಆದ್ರೆ ನಿನ್ ಹಂಗಲ್ಲಪ್ಪ, ಎರಡ್ ಸಲ ಪ್ರಸ್ತ ಆಗದೆ ಹೋದ್ರು ಮೂರನೇ ಸಲ ಆಗೋದಕ್ಕೆ ಒಪ್ಕೊಂತಾರೆ. ಅದೇನ್ ಮರಳು ಮಾಡಿದ್ಯೋ ಇಲ್ವೋ ಗೊತ್ತಿಲ್ಲ. ಅಂತ ಟ್ರಿಕ್ಸ್ ಏನಿದ್ರೆ ನನ್ಗೂ ಹೇಳ್ಕೊಡ.
ಏಯ್ ಹೋಗೋಣ ನೀನು, ಒಳ್ಳೆ ಪೋಲಿ ತರ ಎಲ್ಲ ಮಾತಾಡ್ತೀಯ. ಅಲ್ಲ, ತಮ್ಮನ ಹತ್ರ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ ನಿಂಗೆ.
ಏನು ನನಗೆ ತಮ್ಮನ ಹತ್ರ ಹೇಗ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ವಾ? ಸರಿನಪ್ಪ, ನನಗೆ ತಿಳುವಳಿಕೆ, ಲೋಕಜ್ಞಾನ ಇಂಥ ವಿಚಾರದಲ್ಲಿ ತುಂಬಾ ಕಡಿಮೆ ಇದೆ. ನೀವು ಇವತ್ತೆಲ್ಲ ತಿಳ್ಕತ್ತೀರಲ್ವಾ, ಆಗ ನನಗೆ ಹೇಳಿ ಹೇಗ್ ತಿಳ್ಕೊಬೇಕು, ಹೇಗ್ ಮಾತಾಡ್ಬೇಕು ಅಂತ. ಬರ್ಲಾ?
ಇವನೊಬ್ಬ.
ಬಾರೆ ಬಾರೆ.
ರೀ ರೀ, ಏನ್ರಿ ನಿಮ್ದು ಬೆಳಗ್ಗೆ ಬೆಳಗ್ಗೆ? ಬೀಗರ ಮನೇಲಿ ನಮ್ಮನ್ನ ಹೀಗೆ ನೋಡಿದ್ರೆ ಯಾರಾದ್ರೂ ಏನ್ ಅನ್ಕೊಳಲ್ಲ. ಬಿಡ್ರಿ ಕೈನ.
ಅಯ್ಯೋ, ನಿನ್ನ ಕೈ ಹೇಳ್ಕೊಂಡು ಎಳ್ಕೊಂಡು ಹೋಗ್ತಿರೋದು ಅದಕ್ಕಲ್ವೇ?
ಮತ್ತೆ
ನಿನ್ನ ಹತ್ರ 10,000 ರೂಪಾಯಿ ದುಡ್ಡಿದೆಯಲ್ಲ, ಅದನ್ನು ಕೊಡು.
ದುಡ್ಡು ಬೇಕಾ? ಯಾಕೆ?
ಬೀಗರು ಅಳಿಯ ಮಗಳು ಶಾಸ್ತ್ರ ಇಟ್ಕೊಂಡಿದ್ದಾರೆ. ಹೆಣ್ಣು ಹೆತ್ತೋರಾಗಿ ನಾವೇನು ಕೊಡದೇ ಇದ್ರೆ ನಮ್ಮ ಮರ್ಯಾದೆ ಉಳಿಯುತ್ತಾ? ಅದಕ್ಕೆ ಕೇಳಿದೆ, ದುಡ್ಡು ಕೊಡೆ.
ನಿಮ್ ಕಾಲಿಗೆ ಬೇಕಾದ್ರೂ ಬಿದ್ದು ಬಿಡ್ತೀನಿ. ಬೇಕಾದ್ರೆ ನಮ್ ಮಾನ ಮರ್ಯಾದೆ 3 ಕಾಸು ಕರಾಜಾದ್ರೂ ನಂಗೆ ಚಿಂತೆ ಇಲ್ಲ. ನಾನ್ ಮಾತ್ರ ದುಡ್ಡು ಕೊಡಲ್ಲ.
ಹಾಗೆ ಹೇಳ್ಬೇಡ ಕಣೆ, ಇದು ಸಂಪ್ರದಾಯ, ನಾವೇನಾದ್ರೂ ಕೊಡ್ಲೇಬೇಕು. ನೀನೇನು ಸುಮ್ಮನೆ ಕೊಡ್ಬೇಡ. ಮುಂದಿನ ವಾರ ಆ 10,000ಕ್ಕೆ ಇನ್ನು 2,000 ಎಕ್ಸ್ಟ್ರಾ ಸೇರಿಸಿ ವಾಪಸ್ ಕೊಟ್ಬಿಡ್ತೀನಿ. ದುಡ್ಡು ಕೊಡೆ.
ಹುಂಡಿಗೆ ಹಾಕಿದ ಹಣ ಸ್ಮಶಾನಕ್ಕೆ ಹೋಗಿದ್ ಹೆಣ. ಹಂಗೆ ಈ ರಾಮಪ್ಪಂಗ್ ಕೊಟ್ಟಿರೋ ಸಾಲ ಯಾವತ್ತೂ ವಾಪಸ್ ಬಂದಿಲ್ಲ, ಬರೋದು ಇಲ್ಲ. ಜೊತೆಗೆ ನನ್ಗೆ ಇವ್ರಿಗೆಲ್ಲ ಏನು ಕೊಡ್ಬೇಕು ಅಂತ ನನ್ಗೆ ಅನ್ನಿಸ್ತಾ ಇಲ್ಲ, ಅದಕ್ಕೆ ನಾನು ದುಡ್ಡು ಕೊಡಲ್ಲ.
ಸುಭದ್ರ, ನನ್ನ ಮಾತು ಕೇಳೆ.
ನಾನ್ ಕೇಳಲ್ಲ ರೀ.
ಸುಭದ್ರ, ನಿಮ್ ಜಗಳ ನಿಲ್ಲಿಸ್ತೀರಾ? ಯಾಕೆ ಸುಮ್ಮನೆ ಜಗಳ ಆಡ್ತಿದ್ದೀರಾ? ಸುಭದ್ರ, ಈ ಸೀರೆ ಒಡವೆ ತಗೋ.
ಯಾರ್ಗಮ್ಮ ಇದೆಲ್ಲ?
ಇದು ನನ್ನ ಮುದ್ದು ಸೊಸೆ ಊರ್ಮಿಳಾಗೆ. ನನಗೆ ನಿಮ್ಮ ಸಮಸ್ಯೆ ಅರ್ಥ ಆಗುತ್ತೆ. ಶಾಸ್ತ್ರಕ್ಕೆ ಅಳಿಯ ಮಗಳಿಗೆ ಏನು ಕೊಡಕ್ ಆಗ್ತಿಲ್ವಲ್ಲ ಅನ್ನೋ ಬೇಜಾರು ನಿಮಗಿದೆ ಅನ್ನೋದು ಗೊತ್ತು. ಅದಕ್ಕೆ ಒಂದು ಕೆಲಸ ಮಾಡಿ ಸುಭದ್ರ, ಈ ಸೀರೆ ಒಡವೆನ ನೀವೇ ತಂದ್ವಿ ಅಂತ ಹೇಳಿ. ನೀವೇ ನಿಮ್ಮ ಕೈಯಾರೆ ನಿಮ್ಮ ಮಗ್ಳಿಗೆ ಕೊಡಿ, ಅವಳು ತುಂಬ ಖುಷಿ ಆಗ್ತಾಳೆ. ಸಾಮ್ರಾಟ್ಗೆ ನಾನೇ ಕೊಡ್ತೀನಿ.
ಅಲ್ಲ ಅಮ್ಮವ್ರೆ, ನೀವು ತಂದು ಕೊಟ್ಟಿದ್ದನ್ನ ಅದು ಯಾವ ಬಾಯಲ್ಲಿ ನಾವು ತಂದಿದ್ದು ಅಂತ ಹೇಳಿ ಕೊಡೋಕ್ಕಾಗುತ್ತೆ? ಇದು ತಪ್ಪಲ್ವಾ?
ನೀವು ಕೊಡದೇ ಇದ್ರೆ ತಪ್ಪಾಗುತ್ತೆ ರಮಣ್ಣ, ಕೊಟ್ಟರೆ ಯಾವ ತಪ್ಪು ಆಗಲ್ಲ. ಸುಮ್ಮನೆ ಏನೇನೋ ಯೋಚನೆ ಮಾಡಿಕೊಂಡು ತಲೆ ಕೆಡಿಸ್ಕೋಬೇಡಿ. ಅಷ್ಟಕ್ಕೂ ನೀವೇನು ಬೇರೆಯವರ ರಮಣ್ಣ, ನಮ್ಮ ಬೀಗರು ತಾನೆ. ನಿಮ್ಮ ಮರ್ಯಾದೆ ಕಾಪಾಡ್ಕೊಳ್ಳೋದು ನಮ್ಮ ಧರ್ಮ ಅಲ್ವಾ? ಸುಭದ್ರ, ಇದನ್ನ ನೀವೇ ತಂದ್ರಿ ಅಂತ ಹೇಳಿ ಸಂಜೆ Urmila ಕೊಟ್ಬಿಡಿ.
ಅಮ್ಮ ಅಂದರೆ ನಮ್ಮಮ್ಮ. ಅವ್ರಿಗೆ Urmila ಮೇಲೆ, ಅತ್ತೆ ಮಾವನ ಮೇಲೆ ಎಂಥ ಅಭಿಮಾನ. ಈ ಕಾಲದಲ್ಲಿ ಜನ ಏನು ಕೊಟ್ಟರು ಊರು ತುಂಬ ಹೇಳ್ಕೊಂಡು ಓಡಾಡ್ತಾರೆ. ಆದರೆ ನಮ್ಮಮ್ಮ ತಾನೇ ಕೊಟ್ಟರು ನೀವು ಕೊಟ್ಟಿರೋದು ಅಂತ ಹೇಳಿ ಅಂತಾರೆ. ಅಂದರೆ ನಮ್ಮಮ್ಮ ದೇವ್ರಿಗಿಂತ ದೊಡ್ಡವರು.
ನಾನೇನಾದ್ರೂ ಏಮಾರಿ ನಿಮ್ ಮಾತ್ ಕೇಳ್ಕೊಂಡು 10,000 ರೂಪಾಯಿ ದುಡ್ಡು ಕೊಟ್ಟಿದ್ರೆ ಅಷ್ಟೇ ನನ್ ಕತೆ. ನನ್ ಕೈಗೆ ತೆಂಗಿನ ಚಿಪ್ ಕೊಡ್ತಿದ್ರಿ. ನನ್ನ ಅದೃಷ್ಟ ಚೆನ್ನಾಗಿದೆ, ಈ ಕಡೆ ದುಡ್ಡು ಉಳಿತು, ಒಡವೆ ಸೀರೆನೂ ಸಿಕ್ತು.
ಲೇ ಸುಬ್ಬಿ, ಆ ಸೀರೆ ಒಡವೆ ನಿನಗೆ ಸಿಕ್ಕಿರೋದಲ್ವೇ, ಅದು ರಾಜೇಶ್ವರಿ ದೇವಿಯವರು ಅವ್ರ ಸೊಸೆ ಕೊಟ್ಟಿರೋದು. ಆಮೇಲೆ ಇದೆಲ್ಲ ನನ್ನ ಕೈಗೆ ತಾನೇ ಕೊಟ್ಟಿದ್ದು, ನಂದೇ ಅಂತ ಬಚ್ಚಿಟ್ಕೋಬೇಡ. ಆ ರಾಜೇಶ್ವರಿ ದೇವಿಯವ್ರಿಗೆ ಏನಾದ್ರೂ ಗೊತ್ತಾದ್ರೆ ಉಗಿದು ಉಪ್ಪಿನಕಾಯಿ ಹಾಕ್ಬಿಡ್ತಾರೆ. ಹೋಗೋ, ಹೋಗಿ ಮೊದಲು ಇದನ್ನ ನಿನ್ನ ಮಗಳಿಗೆ ಕೊಡು.
ಕೊಡಕ್ ನನ್ಗೂ ಗೊತ್ತು, ದೊಡ್ಡದಾಗ ಏನೋ ಹೇಳಕ್ ಬಂದ್ಬಿಟ್ರು. ಹೋಗ್ರಿ. ಅಲ್ಲ, ಈ ಶಾಸ್ತ್ರದಲ್ಲಿ ಪ್ರಸ್ತ ಮಾಡ್ಕೊಳ್ಳೋ ಹುಡುಗಿ ಅಮ್ಮನ್ಗೂ ವಸ್ತ್ರ ಒಡವೆ ಕೊಡ್ಬೇಕು ಅಂತ ಏನಾದ್ರೂ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ನಂಗೂ ಬಿಟ್ಟಿಯಾಗಿ ಒಡವೆ ಸಿಕ್ಕಿರೋದು, ಆಗ ನಾನು ಇದನ್ನೆಲ್ಲ ಹಾಕೊಂಡು ಮೆರಿಬೋದಿತ್ತು.
ನಂದಿನಿ, ಹುಷಾರೇ, ಎಲ್ಲಾರು ಬೀಳ್ಸ್ ಬಡ್ದ್ಗಿಡ್ದು ಹಾಕ್ಬಿಟ್ಟಿಯಾ ನೋಡು. ನಿನ್ನ ಬಿಟ್ಟು ಬೇರೆಯವ್ರಿಗೆಲ್ಲ ತಟ್ಟೆ ಹಾಕು, ನಾನು ಎಲ್ರನ್ನೂ ತಿಂಡಿ ಕರಿತೀನಿ, ಸರಿನಾ? ಹಾ. ಸಾಮ್ರಾಟ್, ರಾಣಾ, Urmila, ಎಲ್ರೂ ತಿಂಡಿಗೆ ಬನ್ನಿ.
ರಾಜೇಶ್ವರಿ, ಮೊದಲು ಅತಿಥಿಗಳನ್ನ ಕರಿ, ಅವ್ರು ತಿಂಡಿ ತಿನ್ಲಿ.
ನಾನ್ ಕರೀದೆ ಹೋದ್ದು ಅವ್ರು ಬಂದು ಕೂತ್ಕೊಂಡು ಚೆನ್ನಾಗಿ ಮುಕ್ಕೋದವ್ರಿಗೆ ಗೊತ್ತಿದೆ. ನೀನೇನು ಅವ್ರ ಪರವಾಗಿ ಮಾತಾಡ್ಬೇಡ, ಕೂತ್ಕೊಂಡು ತಿನ್ ಹೋಗ್ ನೀನು.
ನೀನ್ ಬದಲಾಗಲ್ಲ ಬಿಡು.
ನಾನ್ ಬದಲಾದ್ರೆ ನಿನಗೆ ಉಳ್ಗಾಲ ಇರಲ್ಲ ಸೂರಪ್ಪ. ಮರ್ಯಾದೆ ಕೊಟ್ಟಷ್ಟು ದುರಹಂಕಾರ ಜಾಸ್ತಿ ಆಗ್ತಿದೆ. ಹೋಗ್ಕೊಂಡು ತಿನ್ ಹೋಗು. ಸಾಮ್ರಾಟ್, ಇನ್ನು ಎಷ್ಟೊತ್ತಪ್ಪ, ಬೇಗ ಬನ್ರಿ ಎಲ್ಲ.
ಆಹಾ ಅಮ್ಮ, ನೀನ್ ಮಾಡಿರೋ ಪೊಂಗಲ್ ಪರಿಮಳ ಒಳ್ಳೆ ಪರ್ಫ್ಯೂಮ್ ತರ ಫೀಲ್ ಆಗ್ತಿದೆ.
ಲೋ ಬ್ರದರು, ಅಮ್ಮ ಮಾಡಿರೋ ಪೊಂಗಲ್ಲು ಅಂದ್ರೆ ಏನ್ ಸುಮ್ನೆನಾ? ಆ?
ಏನೇ ನೋಡ್ತಾ ಇದ್ಯಾ? ಬಡ್ಸೋ.
ಅದಕ್ಕೆ ಬಡ್ಸೋ ಕಷ್ಟ ನಿಮ್ಗೆ ಯಾಕೆ? ನಮ್ಮ ತಿಂಡಿ ನಾವೇ ಬಡ್ಸ್ಕೋತೀವಿ, ನೀವು ಬಂದು ನಮ್ಮ ಜೊತೆ ಕೂತ್ಕೊಂಡು ತಿಂಡಿ ತಿನ್ನಿ.
ನಾನಾ?
ನೀವೇ. ನಮ್ ರೌಡಿ ಯಜಮಾನ್ರು ಹೇಳಿದಾರೆ ಅಂದ್ಮೇಲೆ ನೀವು ಕೂತ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ನಾವೇ ಎದ್ಬಿಡ್ತೀವಿ.
ಅಲ್ಲ ಅದು Urmila, ನೀವೆಲ್ಲ ತಿಂಡಿ ತಿನ್ನಿ, ನಾನು ಆಮೇಲೆ ತಿಂತೀನಿ.
ನಿಮ್ಗೆ ಹೀಗೆ ಹೇಳಿದ್ರೆ ಆಗಲ್ಲ. ಅಕ್ಕ ಬನ್ನಿ ಕೂತ್ಕೊಳ್ಳಿ, ಬನ್ನಿ, ನಿಮ್ ಗಂಡನ್ ಪಕ್ಕನೇ ಕೂತ್ಕೊಳ್ಳಿ.
ಬಡಿಸ್ಕೊಳ್ಳಿ.
ಪೊಂಗಲ್ಲು ಬೇರೆ ಲೆವೆಲಲ್ಲೇ ಇದೆ. ಅದೇ ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಹಾಗಿದೆ.
ನಿನ್ ಮಾತು ನಿಜ ಕಣೋ, ಅದ್ಭುತವಾದ ರುಚಿ. ಬಿಟ್ರೆ ಈ ಪೊಂಗಲ್ನೆಲ್ಲ ನಾನೇ ತಿಂದು ಖಾಲಿ ಮಾಡ್ಬಿಡ್ತೀನಿ.
ಏನ್ ನೀವು ಖಾಲಿ ಮಾಡಕ್ ಬಿಟ್ಬಿಡ್ತೀನಾ? ಕಿತ್ಕೊಂಡಾರ ತಿಂದಾಕ್ಬಿಡ್ತೀನಿ. ಹಾ
ಓ ಸಾಮ್ರಾಟ್, ನೀನ್ ಹೇಳ್ತಿರೋದ್ ಕೇಳ್ತಿದ್ರೆ ನನ್ ಬಾಯಲ್ಲೂ ನೀರ್ ಬರ್ತಿದೆ ಕಣೋ. ನಾನು ತಿಂದು ನನ್ನ ಒಪಿನಿಯನ್ ಹೇಳ್ಬಿಡ್ತೀನಿ. ಇದು ಪೊಂಗಲ್ಲ, ಡಬ್ಬ ಡಬ್ಬ ತರ ಇದೆ, ಬರೀ ಸಪ್ಪೆ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಹಸುಗಳಿಗೆ ಹಾಕೋ ಬೂಸ ತರ ಇದೆ.
ಲೋ ಬ್ರದರು, ಒಳ್ಳೆ ತಲೆ ಕೆಟ್ಟ ಒಂಥರ ಮಾತಾಡ್ತಿಲ್ಲೋ. ಅಲ್ಲ, ಇಷ್ಟು ಅದ್ಭುತವಾಗಿರೋ ಪೊಂಗಲ್ ತಿಂದು ಚೆನ್ನಾಗಿಲ್ಲ ಅಂತ ಇದೆಯಲ್ಲ, ಬರೀ ಇಂಥದ್ದೇ ಆಗೋಯ್ತು ನಿಂದು. ಬಹುಶಃ ನಿನ್ ಬಾಯಿ ಸರಿ ಇಲ್ಲ ಅನ್ಸುತ್ತೆ, ಚೆಕ್ ಮಾಡಿಸ್ಕೊ.
ಸಾಮ್ರಾಟ್, ಇವನಿಗೆ ದುರಹಂಕಾರ ಜಾಸ್ತಿ ಆಗೋಯ್ತು ಕಣೋ. ನಾನು ಮಾಡಿದ್ದೇನು ಇಷ್ಟ ಆಗಲ್ಲ. ನಾನೇ ತಿಂದು ನೋಡ್ತೀನಿ ಇರು.
ಯಾಕಮ್ಮ, ಏನಾಯ್ತು?
ನಿಜವಾಗ್ಲೂ ಪೊಂಗಲ್ ಚೆನ್ನಾಗಿಲ್ಲ ಕಣೋ. ರಾಣ ಹೇಳಿದ್ದೆ ನಿಜ. ಅಲ್ಲ, ಆದ್ರೆ ನೀವೆಲ್ಲ ಯಾಕೆ ಇಷ್ಟು ಚೆನ್ನಾಗಿದೆ ಅಂತ ಸುಳ್ಳು ಹೇಳ್ತಾ ಇದ್ದೀರಾ?
ಅತ್ತೆ, ಇವ್ರು ಯಾರು ಸುಳ್ಳು ಹೇಳ್ತಿಲ್ಲ.
ಸುಳ್ಳು ಹೇಳ್ತಿಲ್ವಾ? ಏ ನಂದಿನಿ, ಇವರೆಲ್ಲರೂ ನನ್ನ ಮೇಲಿನ ಅಭಿಮಾನಕ್ಕೋಸ್ಕರ, ನನ್ನನ್ನು ಮೆಚ್ಚೋಕ್ಕೋಸ್ಕರ ನಾನು ಮಾಡಿರೋ ಪೊಂಗಲ್ ಚೆನ್ನಾಗಿಲ್ಲ ಅಂದ್ರು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ.
ಇವ್ರು ಯಾರು ಸುಳ್ಳು ಹೇಳ್ತಿಲ್ಲ ಅನ್ನಲ್ಲ, ಯಾಕಂದ್ರೆ ನನ್ನ ತಟ್ಟೆನೂ ಸೇರಿ ಊರ್ಮಿಳಾ, ಮಾವ, ಸಾಮ್ರಾಟ್ ತಟ್ಟೆಲಿರೋ ಪೊಂಗಲೆಲ್ಲ ಚೆನ್ನಾಗೇ ಇದೆ. ನಿಮ್ಮ ಮಗನ ತಟ್ಟೆಲಿರೋ ಪೊಂಗಲ್ ಮಾತ್ರ ಚೆನ್ನಾಗಿಲ್ಲ.
ಅದ್ಯಾಕದು ಒಬ್ರು ಚೆನ್ನಾಗಿರೋದು ಇನ್ನೊಬ್ರು ಚೆನ್ನಾಗಿಲ್ದೇ ಇರೋದು?
ಯಾಕಂದ್ರೆ ನಿಮ್ಮ ತಟ್ಟೆಲಿರೋ ಪೊಂಗಲು ಅಮ್ಮ ಮಾಡಿರೋದು, ನಮ್ಮ ತಟ್ಟೆಲಿರೋ ಪೊಂಗಲು ಊರ್ಮಿಳ ಮಾಡಿರೋದು.
ಲೇ ಸುಬ್ಬಿ, ಈ ಸೀರೆ ಒಡವೆನ ಎಷ್ಟು ನೋಡಿದ್ರು ಅದು ಬದಲಾಗಲ್ಲ, ನಿಂದು ಆಗಲ್ಲ.
ನೋಡ್ರಿ, ನಾನ್ ಮನ್ಸ್ ಮಾಡಿದ್ರೆ ಇದನ್ನ ನಮ್ದು ಮಾಡ್ಕೋಬಹುದು.
ಏನ್ ಹೇಳ್ತಿದ್ಯಾ?
ಹ್ಞೂ ರೀ, ಊರ್ಮಿಳಾಗೊಂದ್ ಮಾತು ಹೇಳಿ ಒಡವೆನ ತುಳಸಿ ಕೊಟ್ಟು ಸೀರೆ ನಾನು ಇಟ್ಕೊಂಡ್ರೆ ಆಯ್ತಪ್ಪ. ಹಂಗೂ ಒಂದ್ ವೇಳೆ Urmila ಕೊಡ್ಲೇಬೇಕು ಅಂತಂದ್ರೆ ಯಾವ್ದಾದ್ರೂ ಒಂದ್ ಕಡಿಮೆ ಬೆಲೆದು ಸೀರೆನ ಅಥವಾ ಚಿಕ್ಕ ಪುಟ್ಟ ಒಡವೆನ ಕೊಟ್ರೆ ಆಯ್ತು, Urmila ಒಪ್ಕೊಂತಾಳೆ.
ಅಕ್ಕ ಒಪ್ಕೋಬೋದು, ಆದ್ರೆ ನಾನು ಒಪ್ಬೇಕಲ್ಲ.
ಇಷ್ಟು ಒಳ್ಳೆ ಒಡವೆ ಸಿಕ್ಕಿದ್ರೆ ಒಪ್ಕೊಂಡೆ ಏನ್ ಮಾಡ್ತೀಯಾ? ಒಪ್ಕೊಂಡೇ ಒಪ್ಕೊಂತೀಯ ಬಿಡು.
ಅಮ್ಮ, ನೀನಂತೂ ಒಡವೆನೋ ಬಟ್ಟೆನೋ ಇಲ್ಲ ದುಡ್ಡನೋ ಕೊಡ್ತೀನಿ ಅಂತಂದ್ರೆ ಏನ್ ಬೇಕಾದ್ರೂ ಕೇಳ್ತೀಯ, ನನ್ನ ಏನ್ ಬೇಕಾದ್ರೂ ಮಾಡ್ಬಿಡ್ತೀಯ.
ಸಾಕು ಬಾಯ್ ಮುಚ್ಚೆ, ನನ್ಗೇನ್ ಅಷ್ಟ್ ಬುದ್ಧಿ ಇಲ್ವಾ? ಏನೋ ಒಡವೆ ಚೆನ್ನಾಗಿದ್ದೆ, ಸುಮ್ನೆ ಯಾಕ ಮನೆ ಕೆಲಸ ಮಾಡ್ಕೊಂಡಿರೋ ಊರ್ಮಿಳಾಕ್ ಸೇರ್ಬೇಕು, ನನ್ ಮಗಳೇ ಹಾಕೋ ಮೆರಿಲಿ ಅಂತ ನಾನ್ ಅನ್ಕೊಂಡ್ರೆ ನಿನ್ಗೋ ದುರಂಕಾರ.
ನೀನ್ ಏನಾದ್ರೂ ಅನ್ಕೋ, ನನ್ಗೆ ಈ ಒಡವೆ ಬೇಡ ಅಷ್ಟೆ.
ಅಯ್ಯೋ ಶಿವನೇ, ನಾನ್ Urmila ಬಾಯಲ್ಲೇ ಇದು ತುಳಸಿಗಿರ್ಲಿ ಅಂತ ಹೇಳಿಸ್ತೀನಿ ಬಿಡೆ.
ಬೇಕಾಗಿಲ್ಲ.
ನೋಡಮ್ಮ, ಮೊದ್ಲೇ ಆ ರಾಜೇಶ್ವರಿ ದೇವಿಯವರು ನಿನ್ಗೆ ನಯಾ ಪೈಸಾ ಮರ್ಯಾದೆ ಕೊಡಲ್ಲ. ಇನ್ನು ಇಂಥ ಕೆಲ್ಸಗಳೆಲ್ಲ ಗೊತ್ತಾದ್ರೆ ಮುಗೀತು ನಿನ್ ಕತೆ.
ಅಲ್ವೇ ತುಳಸಿ?
ಲೈ, ನಿನ್ನ ಮಗಳಿಗಿರೋ ಬುದ್ಧಿ ನಿನಗಿಲ್ವಲ್ಲೇ? ಸುಮ್ಮನೆ ಬಾಯಿ ಮುಚ್ಕೊಂಡು ತೆಪ್ಪಗಿರು, ಮರ್ಯಾದೆನಾದರೂ ಉಳಿಯತ್ತೆ. ಇಲ್ಲ ಹೀಗೆ ಎಗರಾಡ್ತಿದ್ರೆ ಅವರಲ್ಲ, ನಾವು ನಿನಗೆ ಗೌರವ ಆಗಲಿ ಬೆಲೆ ಆಗಲಿ ಕೊಡಲ್ಲ, ನೆನಪಿರ್ಲಿ. ನಡಿ ಮಗಳೇ.
ಅಲ್ಲಮ್ಮ Urmila, ನೀನೇ ಪೊಂಗಲ್ ಮಾಡ್ತೀಯ ಅಂತ ಹೇಳಿದಿದ್ರೆ ನಾನು ಅಡುಗೆ ಮನೆ ಕಡೆ ಸುಳಿತಾನೂ ಇರಲಿಲ್ಲ. ಈಗ ನೋಡು ಎಂಥ ಕೆಲಸ ಆಯ್ತು.
ಏನಾಗಿಲ್ಲ ಬಿಡು, ನನ್ನ ಸೊಸೆ ಮಾಡಿರೋ ಪೊಂಗಲ್ಲು ಬೊಂಬಾಟಾಗಿದೆ, ನೀನು ಮಾಡಿರೋದು ಕೆಟ್ಟದಾಗಿದೆ ಅಷ್ಟೇ. ಅವಾಗವಾಗ ಈ ಥರ ಆಗ್ತಾ ಇರಬೇಕು, ಆಗಲೇ ಗಟ್ಟಿ ಯಾವುದು ಜೊಳ್ಳು ಯಾವುದು ಅಂತ ಗೊತ್ತಾಗುತ್ತೆ ರಾಜೇಶ್ವರಿ.
ಅಪ್ಪ, ತಿಂಡಿ ವಿಷಯಕ್ಕೆ ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ ಬಿಡಿ. ನಿಜ ಹೇಳ್ಬೇಕು ಅಂತಂದ್ರೆ ನಾನ್ ಪೊಂಗಲ್ ಮಾಡ್ತಿರೋ ವಿಷಯ ಅಮ್ಮಂಗ್ ಗೊತ್ತಿರ್ಲಿಲ್ಲ, ಅಮ್ಮ ಪೊಂಗಲ್ ಮಾಡ್ತಿರೋ ವಿಷಯ ನನಗ್ ಗೊತ್ತಿರ್ಲಿಲ್ಲ. ನಾನ್ ಹೇಗೂ ಬೆಳಗ್ ಬೇಗ ಎದ್ನಲ್ಲ, ಹಾಗೆ ಇವ್ರಿಗೆ ಪೊಂಗಲ್ ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ಪೊಂಗಲ್ ಮಾಡ್ದೆ. ಈಗ ನೋಡಿದ್ರೆ ಇಬ್ರು ಒಂದೇ ತರದ್ ತಿಂಡಿ ಮಾಡ್ಬಿಟ್ಟು ಪೇಚಿಗೆ ಸಿಕ್ಕಾಕೋ ಥರ ಆಗೋಯ್ತು.
<laughs> ಅಷ್ಟೇ ಅಲ್ಲ, ತಿಂಡಿ ಯಾರು ಮಾಡಿದಾರೆ ಅಂತ ತಿಳಿದೆ ನನ್ನ ತಮ್ಮ Urmila ಮಾಡಿರೋ ತಿಂಡಿನ ಅಮ್ಮ ಮಾಡಿರೋ ಪೊಂಗಲ್ ಅಂತ ತಿಂದು ಚೆನ್ನಾಗಿ ಹೊಗಳಿ ಬಿಲ್ಡಪ್ ಕೊಟ್ಟಿದ್ದು ಆಯ್ತು.
ಬಾವಾ, ಅವ್ರೇನೋ ಗೊತ್ತಿಲ್ಲದೆ ಮಾತಾಡಿದ್ರು, ಈ ವಿಷಯನ ಯಾಕೆ ದೊಡ್ಡದ್ ಮಾಡೋದು ಹೇಳಿ? ಜೊತೆಗೆ ನಿಮ್ಮೆಲ್ಲರಿಗೂ ಒಂದ್ ವಿಷಯ ಹೇಳ್ಬೇಕು. ನಾನು ಇಷ್ಟು ಚೆನ್ನಾಗಿ ಪೊಂಗಲ್ ಮಾಡಕ್ ಕಲ್ತಿದ್ದೆ ಅಮ್ಮನಿಂದ. ನಿಜ ಹೇಳ್ಬೇಕು ಅಂತಂದ್ರೆ ಈ ಕ್ರೆಡಿಟ್ ಎಲ್ಲ ಅಮ್ಮಂಗೆ ಹೋಗ್ಬೇಕು.
ಅದು ನಿನ್ ದೊಡ್ಡ ಗುಣ ಬಿಡಮ್ಮ ಸೊಸೆ. Urmila, ಎಲ್ಲಿ ನೀನ್ ಮಾಡಿರೋ ಪೊಂಗಲ್ ಕೊಡು. ಅದ್ಭುತ, ಅದ್ಭುತವಾಗಿದೆ.
Urmila, ನೀನು ಮಾಡಿರೋ ಪೊಂಗಲ್ ರುಚಿ ಹೇಗಿದೆ ಅಂದರೆ ನೀನು ನಿನ್ನ ಗಂಡನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ಯಾ ಅನ್ನೋದನ್ನು ತೋರಿಸ್ತಾ ಇದೆ. ರಾಣ, ಮೊದಲು ನಾನು ಮಾಡಿರೋ ಪೊಂಗಲ್ನ ಪಕ್ಕಕ್ಕೆ ತಳ್ಳಿ ಊರ್ಮಿಳ ಮಾಡಿರೋ ಪೊಂಗಲ್ನ ಹಾಕೊಂಡು ತಿನ್ನು. ಅವಳು ಮಾಡಿರೋ ಪೊಂಗಲ್ ರುಚಿ ಮುಂದೆ ನಾನು ಮಾಡಿರೋ ಪೊಂಗಲ್ ರುಚಿ ಏನೇನೂ ಅಲ್ಲ. ಭಾಳ ಭಾಳ ಚೆನ್ನಾಗಿದೆಯಮ್ಮ.
ಕಿರಿಕು, ನೀನು ಮಾಡಿದ ಪೊಂಗಲ್ನ ಅಮ್ಮ ಮಾಡಿದ್ದು ಅಂತ ಅವ್ರ ಕ್ರೆಡಿಟ್ ಕೊಟ್ಬಿಟ್ಟೆ, ಸಾರಿ. ನೀನು ಮಾಡಿರೋ ಪೊಂಗಲ್ ರುಚಿ ಅದ್ಭುತ. ಇನ್ಮೇಲೆ ನನಗೆ ಯಾವಾಗ ಪೊಂಗಲ್ ಬೇಕಿದ್ರು ನಿನ್ನೆ ಕೇಳ್ತೀನಿ, ಮಾಡ್ಕೊಡ್ತೀಯಲ್ವಾ?